ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್.
ಏಯ್.
ಬೆಳಗಾಮಿನವರಾದಂತಹ ಪೂಜಾ ಅವರ ಅನುಭವವನ್ನು ಕೇಳೋಣ ಬನ್ನಿ. ಸಾಯಿಬಾಬಾರ ಒಟ್ಟಿಗಿನ ನಿಮ್ಮ ಅನುಭವನ ಶೇರ್ ಮಾಡ್ಕೊತೀರಾ?
ಹಾಂ ಹಾಂ ಮಾಡ್ಕೋತೀನಿ
ಹಾಂ, ಹೇಳ್ರಿ ಅಮ್ಮ, ಏನೇನು ನಿಮ್ಮ ಜೀವನದಲ್ಲಿ ಸಾಯಿಬಾಬಾ ಮಿರಾಕಲ್ಸ್ ಮಾಡಿದ್ದಾರೆ, ಅಚ್ಚರಿ ಏನೇನು ತಂದಿದ್ದಾರೆ, ನಿಮ್ಗೆ ಎಷ್ಟು ಒಳ್ಳೇದು ಮಾಡಿದ್ದಾನೆ, ನಿಮ್ಮ ಹೇಗೆ ನಿಮ್ಮ ಜೊತೆಯಾಗಿದ್ದಾನೆ ಅನ್ನೋದನ್ನು ನಮಗೆ ತಿಳಿಸ್ಕೊಡಿ.
ಭಾಳ ಮಾಡ್ಯಾರ ನಮ್ಮ ಜೀವನ್ದಾಗ, ಭಾಳ ವಿಸ್ಮಯ ಆಗ್ಯಾವ ರೀ. ಸಾಯಿಬಾಬಾದಿಂದ ಮಿರಾಕಿಲ್ ಆಗ್ಯಾವ, ಭಾಳ ಚಲೋ ಆಗೈತೆ ರೀ ನನಗೆ.
ಹಾಂ ರೀ.
ನಾನು ಸಣ್ಣಾಗಿರ್ತಾ ಇದ್ದೀನಿ ರೀ, ನನಗೆ ಸಾಯಿಬಾಬಾ ಅಂದ್ರನ ಗುರ್ತಿಲ್ಲ ಆಗಿತ್ತು. ಐದನಂತೆ ಕ್ಲಾಸ್ನಾಗ ಇದ್ದೀನಿ ರೀ ನಾ.
ಹಾಂ ರೀ.
ಅಂತ ನಮ್ಮ ಮಾಮಾಗಳ್ದನಿನ ಸಾಲಿಗೆ ಇದ್ದೀನಿ ರೀ. ಅಲ್ಲೊಬ್ರು ಡಾಕ್ಟ್ರ್ ಇದ್ದರು ಶಾಳುಂಕಿ ಅಂತ ಹೇಳಿ.
ಹಾಂ ರೀ.
ಅವ್ರು ಹೇಳಿದ್ರು ಸಾಯಿಬಾಬಾ ಅಂದ್ ಪವಾಡ ಹಿಂಗೆಲ್ಲ ಆಗ್ತಾವು ಹಂಗತೆ. ಮೊದಲೆಲ್ಲ ಅದು ಕ್ಯಾಸೆಟ್ ತಂದು ಕೊಡ್ತೀರಿ ನಮ್ಮ ಮಾಮಾಗಳು ಮನ್ಯಾಗ ರೀ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಅಂತ ನಾನು ಭಕ್ತಿ ಮಾಡ್ಬೇಕಲ್ಲ ಅಂತ ನಂಗೆ ದೇವ್ರು ಅಂದ್ರೆ ಗುರ್ತಿಲ್ಲ ಆಗಿತ್ತು ಆ ಟೈಮ್. ಯಾವ ದೇವ್ರ ಕಾಲು ಬೀಳುದು ಏನೂ ತಿಳಿಲಾಗ್ತಿತ್ತು ರೀ ನನಗೆ. ಸಾಯಿಬಾಬಾನ ಭಕ್ತಿಲೇ ಇದು ಮಾಡಾಕತ್ತೀನಿ ರೀ. ಬರೀ ಎಲ್ಲೂ ಕೂತ್ರೆ ಎದ್ರೆ ನಿಂತ್ರೆ ಸಾಯಿಬಾಬಾನ ಅಂತೀನಿ ರೀ ನಾ.
ಹೌದು.
ಆಮೇಲೆ ಹಂಗೆ ಹಂಗೆ ಆತು ರೀ. ಆಮೇಲೆ ನಮ್ಮ ಮದುವೆ ಆತು ರೀ.
ಹಾಂ ರೀ.
ಮದುವೆ ಆಗಾನ ಮದುವೆ ಆದ್ಮೇಲೆ ಅಷ್ಟು ಪೂಜೆ ಮಾಡಕ್ಕೆ ಆಗ್ಲಿಲ್ಲ ರೀ ನನಗೆ. ಅದೇ ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಆಗಾನ ಬಿಟ್ಟು ಬಿಟ್ಟೀನಿ ರೀ ನಾನು. ಅಷ್ಟು ಮನಸ್ಸಿನಾಗ ಅಷ್ಟೇ ಇತ್ತು ರೀ, ಪೂಜೆ ಮಾಡೋದು ಏನೂ ಮಾಡಿರ್ಕಿಲ್ಲ ರೀ.
ಹಾಂ ರೀ.
ಆಮೇಲೆ ಒಂದು ಥೋಡೆ ದಿವ್ಸ ಆಗಾನ ನನಗೆ ನನ್ನ ಮಗನ ಬಗ್ಗೆ ನಾ ಸಾಯಿಬಾಬಾದ ವ್ರತ ಮಾಡಬೇಕು, ಅದು ನನ್ನ ಮಗ ಸೆಕೆಂಡ್ ಇಯರ್ ಬಂದ ಮೇಲೆ ದೊಡ್ಡವ ರೀ, ಮಾಡಬೇಕು ಅನ್ನೋದು ನಾ ಒಂದು ಇದನ್ನ ಮನಸ್ಸಿನಾಗ ಇಟ್ ಗುರಿ ಇಟ್ಕೊಂಡೆ, ಸಂಕಲ್ಪ ಮಾಡೀನಿ ರೀ ನಾ.
ಹಾಂ ರೀ.
ಮತ್ತು ನನ್ನ ಮಗನ ಬಗ್ಗೆ ನಾನು ಒಂಬತ್ತು ವಾರ ಮಾಡಬೇಕು ಅಂತ ಹೇಳಿ. ಆಮೇಲೆ ಶ್ರಾವಣ ಬರೋ ತನಕ ಕಾದೀನಿ ರೀ. ಶ್ರಾವಣದಾಗ ಚಾಲು ಮಾಡೀನಿ ರೀ ನಾ.
ಹಾಂ ರೀ.
ನನ್ನ ಮಗಗೆ government medical M B B S seat ಸಿಗಲಿ ಮತ್ತು ನನ್ನ ನಾ ಒಂಬತ್ತು ವಾರ ಮಾಡ್ತೇನೆ ಅಂತೇಳಿ ಸಂಕಲ್ಪ ಮಾಡೀನಿ ರೀ ನಾ.
ಹ್ಞೂ. ಸಾಯಿಬಾಬಾನ ವ್ರತ ಮಾಡೋದಾಗಿ ಸಂಪ್ ಸಂಕಲ್ಪ ಮಾಡಿದ್ರಿ.
ಆಮೇಲೆ ಹಾಂ ವ್ರತ ಮಾಡೀನಿ ರೀ, ಸಾಯಿಬಾಬಾನ ವ್ರತ ಮಾಡೀನಿ ರೀ ಒಂಬತ್ತು ವಾರ.
ಹ್ಞೂ. ಹ್ಞೂ.
ಆಮೇಲೆ ನನ್ನ ಮಗಗೆ ಮಂಡ್ಯಕ್ಕೆ M B B S seat ಸಿಗೋದಿತ್ತು ನಂಗೆ.
ಹಾಂ ರೀ.
ಒಂದೇ ಮಾರ್ಕಾಸಿಂದ ಒಂದು ಸೀಟ್ ಹೋತು ರೀ, ಅದು ಒಂದೇ ಮಾರ್ಕಾಸ್ ರೀ.
ಹಾಂ ರೀ.
ಆಮೇಲೆ ನನಗೆ ಭಾಳ ತ್ರಾಸು ಆತು ರೀ ಅದು. ನಾ ಯಾಕೆ ಬಾಬಾ ನಾ ಇಷ್ಟೆಲ್ಲ ಎಷ್ಟು ಭಕ್ತಿಯಿಂದ ಮಾಡೀನಿ ನಿಂದು ದೇವಸ್ಥಾನಕ್ಕೆ ಪ್ರತಿ ಗುರುವಾರ ಬರ್ತೀನಿ, ಯಾಕೆ ನನ್ನ ಕೈ ಹಿಡಿಲಿಲ್ಲ ಅದು ಹಿಂಗೆಲ್ಲ. ಅದಕ್ಕೆ ನಂಗೆ ಭಾಳ ತ್ರಾಸು ಆತು. ರಾತ್ರಿ ಎಂಟು ಗಂಟೆಗೆ ಗುರ್ತಾತು ರೀ ಅದು. ಊಟ ಮಾಡಲಿಲ್ಲ ರೀ, ನನ್ನ ಮಗನೂ ಅಳಾಕತ್ರಿ. ಒಂದು ಮಾರ್ಕಾಸ್ಲೆ ಹೋತ್ಲಾ ಅಂತ. ಮತ್ತು ನನ್ನ ಮನಸ್ಸಿಗೆ ಏನು ಸಮಾಧಾನ ಅನ್ಸ್ಕೊಂಡ್ರಿ ನಾನು, ಮುಂದೆ ಸಾಯಿಬಾಬಾ ಏನರ ನನಗೆ ಚಲೋ ಕೊಡ್ಬೋದು ಗಂಟು ಕಟ್ಟಿ ಇಟ್ಟಿರಬೇಕು, ನಾ ಅದನ್ನ ವಿಶ್ವಾಸ ಮೇಲೆ ಮತ್ತು ನನ್ನ ಮನ್ಸಿಗೆ ಸಮಾಧಾನ ನಂದು ನಾನು ಮಾಡ್ಕೊಂಡ್ರಿ ನಾ.
ಹ್ಞೂ. ಹ್ಞೂ. ಹಾಂ ರೀ.
ಈಗ ತಗ್ಸಿದಾನಂದ್ರೆ ಮುಂದೆ ಏನು ಭೀ ಇಟ್ಟಿರ್ಬೇಕು, ಚಲೋ ನನಗೆ ಇಟ್ಟಿರಬೇಕು ಅಂತ. ನತ್ ಮತ್ತು ನಾ ಏನು ಸಾಯಿಬಾಬಾನ ಭಕ್ತಿ ಕಡಿಮೆ ಆಗಲಿಲ್ಲ. ಮತ್ತು ನಾ ಅವ್ರ್ದು ಶ್ರಾವಣದಾಗ ಮತ್ತು ವ್ರತ ಮಾಡ್ಬೇಕಂತ ಸಂಕಲ್ಪ ನಾ ಮನುಷ್ಯನಾಗ ಮಾಡ್ಕೊಂಡ್ರಿ. ಶ್ರಾವಣ ಬರೋ ತನಕ ವೇಟ್ ಮಾಡೀನಿ ರೀ.
ಹಾಂ ರೀ.
ಆಮೇಲೆ ಅದೇ ಟೈಮ್ಗೆ ನಾವು ಮನೆ ಕಟ್ಟಕ್ಕೆ ಜಾಗನೂ ನೋಡಾತಿದ್ದೆವು ರೀ.
ಹೌದೇನು ರೀ?
ಆಮೇಲೆ ಒಟ್ಟು ಎಲ್ಲೂ ಅದ್ರ ಜಾಗದ ಇದನ್ನ ಆಗುಲಾಗಿತ್ತು ರೀ ಅದು.
ಕೂಡೇ ಬರ್ಲಾಗಿತ್ತು ನಮಗೆ. ನಾನೇ ಮನಸ್ಸಿಗೆ ಏನು ಅನ್ಕೊಂಡ್ರಿ, ನನ್ನ ಮಗ ಒಂದು ವರ್ಷ ಮನ್ಯಾಗ ಇದ್ದ ಆ ಟೈಮ್ ಅಂತ ಜಾಗಾರೇ ನೋಡಿ ಮನಿನ ಕಟ್ಟುನು, ಈಗ ಹುಡುಗರು ದೊಡ್ಡ ಅದಕ್ಕೆ ಮನಸ್ಸಿಗೆ ಬತ್ರಿ. ಒಟ್ಟ ಮೂರು ವರ್ಷ ಜಾಗ ನೋಡತ್ತಿದ್ರು ಎಲ್ಲೂ ಸೆಟ್ ಆಗ್ಲಾಗೈತ್ರಿ. ನಾನೇ ಏನನ್ನಿ ಸಾಯಿಬಾಬಾಂದ ಇಪ್ಪತ್ತೊಂದು ವಾರ ವ್ರತ ಮಾಡಬೇಕು, ಸಾಯಿಬಾಬಾಗ ಸಂಕಲ್ಪ ಹಿಡ್ದ ನನಗೆ ಜಾಗ ಆದೋತ್ಲ ಮನಿ ಆದೋತ್ಲ ಅಂತ ಹೇಳಿ ನಾನು ಏನು ಮಾಡೀನಿ ಇಪ್ಪತ್ತೊಂದು ವಾರ ಸಂಕಲ್ಪ ಮಾಡಿ ಗುರುವಾರ ಮಾಡೀನಿ ನಾ.
ಹಾಂ ರೀ.
ಗುರುವಾರ ಮಾಡೀನಿ, ಚಾಲು ಶ್ರಾವಣದಾಗ ಮಾಡೀನಿ. ಸೆಪ್ಟೆಂಬರ್ದಾಗ ಅಂದ್ರೆ ಅಕ್ಟೋಬರ್ದಾಗ ಅಂದ್ರೇನು ದೀಪಾವಳಿ ಅಮಾವಾಸ್ಯೆ ಗುರುವಾರ ಬಂದಿತ್ತು ರೀ.
ಹಾಂ ರೀ.
ಒಂಬತ್ತನೇ ಗುರು ವಾರ ಭೀ ಅದ ದಿವ್ಸ ಆಗಿತ್ತು ರೀ ನಂದು. ಒಂಬತ್ತು ಗುರು ಒಂಬತ್ತನೇ ಗುರುವಾರ ಭೀ ಅದ ದಿವ್ಸ ಇತ್ತು ರೀ ನಂದು.
ಹ್ಞೂ ಹ್ಞೂ.
ಮನೆಯಲ್ಲಿ ಭೀ ಲಕ್ಷ್ಮೀ ಪೂಜೆ ಹಾಕೀನಿ ನಾ ಆ ದಿವಸ. ಅದ ದಿವ್ಸ ನನ್ನ ಜಾಗದ ಅಗ್ರಿಮೆಂಟ್ ಆತು ರೀ, ಮನೆ ಜಾಗದ ಅಗ್ರಿಮೆಂಟ್ ಆತು ರೀ.
ಹ್ಞೂ ಹ್ಞೂ.
ನನಗದ ನಮ್ಮವ್ರು ದೇವ್ರಿಗೆ ಎಂದೂ ನಂಬಂಗಿಲ್ಲ ರೀ ಅವ್ರು. ಅವ್ರು ಅನ್ನತ್ತಾರ ಹೌದ್ಲಾ ಯಾವುದು ಕೆಲಸ.
ಹ್ಞೂ.
ನಾ ಹೇಳಿನಿ ಅವ್ರಿಗೆ, ನೋಡು ದೇವ್ರಿಗೆ ಕಾಲು ಬೀಳಂಗಿಲ್ಲ ನೀವು, ಮತ್ತು ಸಾಯಿಬಾಬಾ ನಮಗೆ ಒಂಬತ್ತನೇ ವಾರಕ್ಕಂದ್ರೆ ನನಗೆ ಜಾಗ ಹುಡುಕಿಸಿ ಕೊಟ್ಟ, ಅಗ್ರಿಮೆಂಟು ಆತು, ಇನ್ನು ಖರೀದಿನೂ ಆಗ್ತೈತೆ ನಮ್ಮದು ಮತ್ತು ಹಿಂಗೆಲ್ಲ ಹೇಳಿ ಅವರು ಸಾಯಿಬಾಬಾ ಭಾಳ ಭಕ್ತಿ ನಡ್ಸ್ಕೊಳಕತ್ರ.
ಹ್ಞೂ. ಹ್ಞೂ.
ಅವರು ಸಾಯಿಬಾಬಾ ಅನ್ಬಾರ್ದು ಭಾಳ ಭಕ್ತಿ. ಅವ್ರು ಯಾವತ್ತೂ ಯಾವ ದೇವ್ರಿಗೆ ಕಾಲು ಬೀಳಂಗಿಲ್ಲ ನಮ್ಮ ಮನೆಯವರು.
ಹ್ಞೂ ಹ್ಞೂ.
ಅವರು ಸಾಯಿಬಾಬಾಗ ಬೇಡ್ಕೊಂಡ್ರು, ನನ್ನ ಮನೆ ಆಗಲಿ, ಈಗ ಜಾಗ ತಗೊಂಡೇನು ಈಗ ಮನೆ ಆಗಲಿ ನಂದು. ನಾನು ನಾ ಈಗ ಇಪ್ಪತ್ತೊಂದು ಆ ವಾರ ಆಗುತ್ರೊಳಗೆ ಅಂದ್ರೆ ನನಗೆ ಮನಿನೂ ಆಗಬೇಕು ಅಂತ ನಾ ಹಿಂಗೆ ಐನ್ರಿ. ನಾ ಒಂಬತ್ತು ಆತ್ರಿ, ಹಂಗೆ ನಾ ಮಾಡ್ಕೋತ ಬನ್ರಿ.
ಹ್ಞೂ.
ಇಪ್ಪತ್ತೊಂದು ಆಗುತ್ರೊಳಗೆ ಅಂದ್ರೆ ನಾವು ಮನೆ ಕಟ್ಟಾಕ ಬೆಳಗಾವಿ ಸೆಟ್ಲ್ ಆದ್ವಿ ರೀ.
ಹಾಂ, ಹೌದೇನು ರೀ?
ಹಾಂ, ಅದು ರೀ ಬೆಳಗಾವಿ ಸೆಟ್ಲ್ ಆದವು ರೀ. ಮತ್ತು ನನ್ನ ಮಗನೂ M B B S seat ಸಂಬಂಧ ಅಭ್ಯಾಸ ಮಾಡ್ತಿದ್ರು ಮನ್ಯಾಗ ಕೂತ.
ಹ್ಞೂ.
ಆಮೇಲೆ ಮನೇನೂ ಚಾಲು ಮಾಡಿದ್ರು ನಮ್ಮ ಮನ್ಯಾಗ. ಫಸ್ಟ್ ಸ್ಲ್ಯಾಪ್ ಬಿತ್ತು ರೀ, ಎರಡನೇ ಸ್ಲ್ಯಾಪ್ ಬಿತ್ತು ರೀ, ಮೂರನೇ ಸ್ಲ್ಯಾಪಕ್ಕೆ ಅಂದ್ರೆ ನನ್ನ ಮಗಂದು ಎಕ್ಸಾಮ್ ಬಂತು ರೀ.
ಹ್ಞೂ. ಹ್ಞೂ.
ಇನ್ನು ಮೂರನೇ ಸ್ಲ್ಯಾಪ್ ಬೀಳಲಾಗಿತ್ತು ರೀ, ನಡ್ದಿತ್ತು ರೀ. ಅವ್ನ್ದು ಎಕ್ಸಾಮ್ ಬರೆದು ಬಂದ್ರು.
ಹ್ಞೂ.
ಎಕ್ಸಾಮ್ ಬರೆದು ಬಂದ್ರಿ. ಬರೆದು ಬರೋಣ ಅಂದ್ರೆ ಅದು ಕೊರೋನಾ ಸಂಬಂಧ ಸ್ವಲ್ಪ ಮುಂದೆ ಹೋತ್ರಲ್ಲ ಅವ್ನ್ದು ಎಕ್ಸಾಮ ಅಂತ.
ಹೌದು ಹೌದು ರೀ, ಹೌದು. ಕೊರೋನಾ ಎಲ್ಲ ಜಾಸ್ತಿ ಇತ್ತು ಅವಾಗ.
ಹಾಂ, ಇಪ್ಪತ್ತೊಂದು ವಾರ ಮನೆ ಕಟ್ಟೋ ಟೈಮ್ಗೆ ಮುಗ್ದಿತ್ತು ರೀ ನಮ್ದು. ಇಪ್ಪತ್ತೊಂದು ವಾರ ಮುಗ್ದಿತ್ತು ರೀ.
ಹಾಂ ರೀ.
ಆಮೇಲೆ ಮನೆ ಕಟ್ಟೋ ಟೈಮ್ಗೆ ಅವ್ನ್ದು ಎಕ್ಸಾಮ್ ಬರೆದು ಬಂದ್ರಿ. ಒಂದು ತಿಂಗ್ಳು ಆದ್ಮೇಲೆ ಅದು ರಿಸಲ್ಟ್ ಎಲ್ಲ ಆತ್ರಲ್ಲ, ಅವ್ನ್ದು ಗೌರ್ಮೆಂಟ್ ಸೀಟ್ ಬಂತು ರೀ ಅವ್ನು ಆತು ರೀ ಅವ್ನ್ದು ಎಮ್ ಬಿ ಬಿ ಎಸ್.
ಹ್ಞೂ. ಹ್ಞೂ.
ಮತ್ತು ನಾ ಬೇಡ್ಕೊಂಡೀನಿ ರೀ, ನಾ ಇಲ್ಲೇ ಬೆಳಗಾವ್ಗೆ ಆಗಲಿ ನನ್ನ ಮಗನ ಸೀಟ, ಬೆಳೆಯೋ ಮಕ್ಳು ನನ್ನ ಮುಂದೆ ಕಣ್ಣು ಮುಂದೆ ಇರಲಿ.
ಹ್ಞೂ.
ನಮ್ಮ ಮನೆಯವ್ರು ಭೀ ಆ ಕಡೆ ಬೇರೆ ಕಡೆ ಸರ್ವಿಸ್ ಮಾಡ್ತಾರೆ, ಗೌರ್ಮೆಂಟ್ ಸರ್ವಿಸ್ ಐತ್ರಿ ಅವ್ರದ್ದು.
ಹ್ಞೂ ಹ್ಞೂ.
ಅಂತ ಇವು ನನ್ನ ಮಗ ಇಲ್ಲೇ ನನ್ನ ಮುಂದೆ ಕಣ್ಣು ಮುಂದೆ ಇರಲಿ, ಬೆಳಗಾವಿಯಲ್ಲಿ ಇಲ್ಲಿ ಬೀಮ್ಸ ಸೀಟ್ ಬೀಮ್ಸ್ ಮೆಡಿಕಲ್ ಕಾಲೇಜ್ಗೆ ಸಿಗಲಿ ಅಂತ ಹೇಳಿ ನಾ ಒಂದು ಸಾಯಿಬಾಬಾಗೆ ಬೇಡ್ಕೊಂಡೇನಿ ರೀ.
ಹಾಂ ರೀ.
ಮತ್ತು ಹಂಗೆ ಆತ್ರಿ ಅದು ಮನಿನೂ ಚಲೋ ಆಗೈತಿ, ಈ ಕಡೆ ನನ್ನ ಮಗುಗೂ ಸೀಟ್ ಸಿಕ್ಕಿತ್ತು. ಭಾಳ ಖುಷಿ ಆತ್ರಿ ನಮಗೆ. ನಾವು ಅವಾಗ ನಮ್ಮ ಮನೆಯವ್ರ ಕಣ್ಣಾಗ ನೀರು ಅಲ್ರಿ, ನಾವು ಎಷ್ಟು ಖುಷಿ ನೆಲ ಹಾಕಾಗಲ್ಲಾಗಿತ್ತು ನಮಗೆ ಕುಣ್ಯಾಕ.
ಹ್ಞೂ, ಕಣ್ಣೀರು. ಹ್ಞೂ.
ಎಷ್ಟು ಖುಷಿ, ಸಾಯಿಬಾಬಾ ನಮ್ಮ ಕೈ ಬಿಡಲಿಲ್ಲ ನೋಡು ಸಾಯಿಬಾಬಾ. ಆ ಟೈಮ್ಗೆ ನಮಗೆ ಸೀಟ್ ಸಿಗಲಿಲ್ಲ ಅಂತ ಸಿಟ್ಟು ಬತ್ತು ನಮಗೆ.
ಹ್ಞೂ.
ಖರೆ ನಮ್ಗೆ ಹೆಂಗೆ ಕೊಟ್ಟರು ಎಲ್ಲ, ಒಮ್ಮೆ ಮನಿನೂ ಕೊಟ್ಟ, ಮಗುಗೆ ಸೀಟು ಕೊಟ್ಟ, ಒಟ್ಟು ನೆಲ ನಮಗೆ ಸಾಕಾಗಲ್ಲ, ಇಷ್ಟು ಖುಷಿ ನಮಗೆ.
ಹ್ಞೂ.
ನಮ್ಮಲ್ಲಿ ಗೌಂಡ್ಯರದು ಇದ್ದರು ಕೆಲಸ, ಅವರು ಭಾಳ ಖುಷಿ ಆದ್ರು ರೀ. ನಾ ಅವ್ರಿಗೆ ಹೇಳಿನ್ರಿ ಎಲ್ಲ ನಮ್ಮ ಸಾಯಿ ಮತ್ತು ಆ ಟಂಟ್ ನಾ ಮನೆ ಇಲ್ಲಿ ಕಟ್ಸಕ್ಕೆ ಬರ್ತೀನ್ರಲ್ಲ, ನಾ ಸಾಯಿಬಾಬಾ ಅಂದ್ ಹೆಸ್ರು ಹಿಂಗೆ ಬರಿತೀನಿ ರೀ ನಾ, ಓಂ ಸಾಯಿರಾಮ್ ಓಂ ಸಾಯಿರಾಮ್ ಹಿಂಗೆ ಪೆನ್ನಲ್ಲಿ ಗ್ರೀನ್ ಕಲರ್ ಕೆಂಪು ಕಲರ್ ಪೆನ್ಲೆ ಬುಕ್ನಾಗೆಲ್ಲ ಬರಿತೀನಿ ರೀ ನಾ.
ಹಾಂ ರೀ.
ಇಲ್ಲಿ ಇಲ್ಲಿ ಒಟ್ಟು ಅವಂದದ್ದು ಹೇಳಿ ಮಾಡ್ತೀನಿ ರೀ ನಾ.
ಹಾಂ ರೀ.
ಮತ್ತು ಅವರೆಲ್ಲ ಗೌಂಡ್ಯರು ಅದಾರ, ಮೇಡಮ್ ನೀವು ಹಿಂಗ್ಯಾಕೆ ಬರೀತೀರಿ ಅಂದ್ರೆ ನಿಮಗೆಲ್ಲ ಗೊತ್ತಾಗಂಗಿಲ್ಲ ಅದಂತ್ರಿ. ಅವರು ನಂಬಾಕತ್ರಿ, ಹೌದು ಮೇಡಮ್ ಮಿರಾಕಲ್ ಆತ್ಲ ನಿಮ್ಮ ಜೀವನದಾಗ. ಓಪ್ನಿಂಗ್ ಗುರುವಾರ ಆತ್ರಿ ಅದು, ಅದು ಅದು ದಿವಸ ಗುರುವಾರ ಬರ್ತರಿ ಅದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಓಪ್ನಿಂಗ್ ಆತ್ರಿ, ಎಲ್ಲ ಆತ್ರಿ. ಯಾ ನಮ್ಮ ಮನ್ಯಾಗ ಈಗ ಯಾರು ಬಂದ್ರಂದ್ರೆ ನಿಮ್ಮ ಮನೆ ಎಷ್ಟು ಶಾಂತ ಐತಿ, ಎಷ್ಟು ತಂಪು ಐತಿ ಅಂತಾರೆ ರೀ.
ಹ್ಞೂ.
ನಾವೆಲ್ಲ ಸಾಯಿ ವಿಸ್ಮಯ ಅಂತೀವಿ ರೀ.
ಹ್ಞೂ. ಹೌದು.
ಅದು ಮನ್ಯಾಗ ನಮ್ಮ ಮನೆ ಒಳಗೆ ಭಾಳ ಶಾಂತಿ ಐತ್ರಿ ನಮಗೆ. ಏನು ಮತ್ತು ನಮಗೆ ಮನೆ ಕಟ್ಟಾಕತ್ರ ಏನೂ ಕಡಿಮೆ ಮಾಡಿ ಕೊಟ್ಟಿಲ್ಲ ರೀ ಸಾಯಿಬಾಬಾ ನಮಗೆ.
ಹ್ಞೂ.
ಎಲ್ಲ ಎಲ್ಲ ಕರೆಕ್ಟ್ ಹತ್ತು ತಿಂಗಳ ಒಳಗಂದ್ರೆ ಮೂರು ಫ್ಲೋರ್ ಮನೆ ಕಟ್ಟಿದ್ವಿ ನಾವು ಸಾಯಿಬಾಬಾಂದ ಆಶೀರ್ವಾದದಿಂದ. ಈಗ ಪ್ರತಿ ವರ್ಷ ಶ್ರಾವಣದಾಗ ಒಂಬತ್ತು ವಾರ ಸಾಯಿಬಾಬಾದ್ ಮಾಡ್ತೇನೆ ರೀ ನಾ. ನಾ ಮಲ್ಕೋಬೇಕಾದ್ರೆ ಭೀ ಸಾಯಿಬಾಬಾಗ ರೀ ಗುಡ್ ನೈಟ್ ಅಂತ ಹೇಳೇ ಮಲ್ಕೋತೇನೆ.
ಹ್ಞೂ.
ಮ ಎದ್ರೆ ಭೀ ಗುಡ್ ಮಾರ್ನಿಂಗ್ ಅಂತ ಹೇಳ್ತೇನೆ ರೀ ನಾ.
ಹ್ಞೂ.
ಮತ್ತು ನಾ ಎಲ್ಲಿ ಭೀ ಹೊರಗೆ ಹೊಂಟ್ರೆ ಭೀ ರೀ ಸಾಯಿಬಾಬಾ ನಾ ಹೋಗಿ ಬರ್ತೇನೆ, ನನ್ನ ಮನೆ ಕವಲ ಮಾಡ್ಬೇಕು ನೀ ಅಂತ ಹೇಳಿ ಹೋಗ್ತೇನೆ ರೀ ನಾ.
ಹ್ಞೂ. ಹ್ಞೂ.
ಹೇಳಿ ಹೋಗ್ತೇನೆ.
ಹ್ಞೂ.
ಬಂದ ತಕ್ಷಣ ಅವಂದ ಮುಖ ಕಾಣ್ತೈತೆ ರೀ. ನಾ ಹಂಗೆ ಫೋಟೋ ಹಾಕೇನಿ ನನ್ನ ಮನ್ಯಾಗ ರೀ.
ಹ್ಞೂ. ಹ್ಞೂ.
ಬಂದ ತಕ್ಷಣ ಅವಂದ ಮುಖ ರೀ. ನಾವು ಎಲ್ಲಾರುನು ರೀ ಅವ್ನ ಕಾಲು ಬಿದ್ದ ಹೊರಗೆ ಹೋಗ್ತೇವೆ ರೀ. ಮನ್ಯಾಗ ಬಂದ್ರೆ ಭೀ ನಿನ್ನ ಆಶೀರ್ವಾದದಿಂದ ನಾವು ಮನ್ಯಾಗ ಬಂದು ಅವ್ನ ಕಾಲು ಬೀಳ್ತೇನೆ ರೀ ನಾ.
ಹ್ಞೂ.
ಇಷ್ಟು ನಮಗೆ ಸಾಯಿ ಬಾಬಾ ಮೇಲೆ ನಮ್ಮದು ಇಷ್ಟು ಭಕ್ತಿ ಐತ್ರಿ ನಮಗೆ, ಭಾಳ ಅಂದ್ರೆ ಭಾಳ ಭಕ್ತಿ ಐತ್ರಿ ನಮಗೆ.
ನಮಗೆ ಗೊತ್ತಾಯ್ತು, ನಿಮ್ಮ ಮಾತಿನ ಮೂಲಕನೇ ನಮಗೆ ತಿಳಿತು.
ಒಟ್ಟು
ಎಷ್ಟು ನೀವು ನಿಮ್ಮ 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 ನಂಬಿಕೆ ನಿಮ್ಮ ಮಾತಲ್ಲೇ ತಿಳಿತು, ಪ್ರತಿಯೊಂದು ಮಾತಲ್ಲೇ ಸ್ಪಷ್ಟತೆ ಎಷ್ಟಿದೆ, ನೀವು ಅವ್ರನ್ನ ಎಷ್ಟು ಭಕ್ತಿ ಮಾಡ್ತೀರಿ, ಅದಕ್ಕೆ ಪ್ರತಿಫಲ ಅವನು ಎಷ್ಟು ಚೆನ್ನಾಗಿ ಕೊಟ್ಟ ಕಣ್ಣೆದುರಿಗೇನೆ.
ಏ ನಾ ಹೇಳಾತೇನ್ರಲ್ಲ.
ಒಂದು ವರ್ಷ ನೀವು ಕಾದಿದ್ದಕ್ಕೂ ಅವರು ಸಾಯಿಬಾಬಾ ಒಂದು ಮಾತು ಹೇಳ್ತಾರೆ, ನನ್ನ ಭಕ್ತ್ರಿಗೆ ಏನು ಬೇಕೋ ನಾನು ಕೊಡ್ತೀನಿ, ತಾಳ್ಮೆಯಿಂದ ಇರ್ರಿ, ಶ್ರದ್ಧಾ ಸಬೂರಿಯನ್ನ ಹೇಳ್ತಾರಲ್ಲ, ಆ ಮಾತನ್ನ ಪಾಲಿಸಿದ್ರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನದು ಕೊಡ್ತಾನೆ ಅನ್ನೋದಕ್ಕೆ ನಿಮ್ಮ ಈ ಒಂದು ಅನುಭವ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹಾಂ. ಮತ್ತೊಂದು ನನ್ನ ಜೀವನ್ದಾಗ ಪವಾಡ ಆದದಂದ್ರೆ ರೀ, ನಮ್ಮ ತಮ್ಮ ಅದಾನ ರೀ, ಆರ್ಮಿಯಲ್ಲಿ ಅದಾನ.